ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. pithrudosha ಅಂದರೆ ಪೂರ್ವಜರ ಅತೃಪ್ತಿಯಿಂದ ಉಂಟಾಗುವಂಥ ದೋಷ ಅಂತ ಹೇಳ್ತಾರೆ. ಇದರಿಂದ ಸಂತಾನ ಸಮಸ್ಯೆಗಳು, ಆರ್ಥಿಕ ತೊಂದರೆಗಳು, ಈ ಮಾನಸಿಕ ಅಶಾಂತಿ ಮತ್ತು ಈ ವೈವಾಹಿಕ ಸಮಸ್ಯೆಗಳು ಅಂತ ಸಮಸ್ಯೆಗಳು ಉಂಟಾಗ್ತವೆ. ಇದಕ್ಕೆ ಮುಖ್ಯವಾಗಿ ಏನು ಕಾರಣ ಅಂತಂದರೆ ಪೂರ್ವಜರಿಗೆ ಸರಿಯಾದ ತರ್ಪಣ, ಶ್ರಾದ್ದ ಮತ್ತು ಇತರ ಕರ್ಮಗಳನ್ನು ಮಾಡದೇ ಇರುವುದು. ಈ ದೋಷವನ್ನು ನಿವಾರಿಸಲು ಪಿತೃಪಕ್ಷದಲ್ಲಿ ಶ್ರಾದ್ದ, ತರ್ಪಣ, ಈ ದಾನ ಮಾಡುವಂಥದ್ದು, ಮತ್ತು ಅರಳಿ ಮರ ಪೂಜೆ, ಮತ್ತು ಈ ಪಿತೃ ಗ್ರಾ ಗಾಯತ್ರಿ ಮಂತ್ರ ಪಠಣೆ ಮಾಡುವಂಥದ್ದು, ಇವೆಲ್ಲ ಪರಿಹಾರಗಳನ್ನು ಮಾಡಬಹುದು. ಆದರೆ ಕೆಲವರಿಗೆ ವೈಯಕ್ತಿಕ ಕಾರಣಗಳ ಕಾರಣಗಳಿಂದ ಅಥವಾ ನಾನಾ ಕಾರಣಗಳಿಂದ ಈ ಕೆಲವೊಂದು ಮಂತ್ರಗಳನ್ನ ಪಠಿಸೋದಕ್ಕಾಗೋದಿಲ್ಲ, ಹೋಮಗಳನ್ನು ಮಾಡಿಸೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಯಾವುದೇ ರೀತಿಯ ಮಂತ್ರ ಇಲ್ಲದೆ, ಹಣದ ಖರ್ಚಿಲ್ಲದೆ ಒಂದು ಸಿಂಪಲ್ ಮತ್ತು ತುಂಬ ಎಫೆಕ್ಟಿವ್ ಆಗಿರ್ತಕ್ಕಂಥ pithrudosha ನಿವಾರಣೆ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಇದನ್ನು ನೀವು ಫಾಲೋ ಮಾಡಿ ನೀವು ಈಸಿಯಾಗಿ ನೀವು ಪರಿಹರಿಸ್ಕೊಳ್ಬಹುದು. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗಾದರೆ ತಡ ಯಾಕೆ ಮಾಡೋದು, ಬನ್ನಿ ನೋಡೋಣ. ಈ pithrudosha ಇತ್ತು ಅಂತಂದರೆ ಎಷ್ಟೇ ಪ್ರಯತ್ನಿಸಿದ್ರೂ ಕೂಡ ಏಳಿಗೆ ಅನ್ನೋದು ಆಗೋದಿಲ್ಲ. ಸಂತಾನ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಮತ್ತು ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅಡೆತಡೆ ಆಗ್ತಾ ಇರುತ್ತೆ. ಮತ್ತು ಜೀವನದಲ್ಲಿ ಶಾಂತಿ ಅನ್ನೋದಿರೋದಿಲ್ಲ. ಪದೇ ಪದೇ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ, ಮಾನಸಿಕ ಅಶಾಂತಿ ಇರುತ್ತೆ. ನಿಮಗೆ ಊಟ ಮಾಡುವಾಗಲೂ ಕೂಡ ಈ ಕೂದಲು ಸಿಗ್ತಾ ಇದ್ದರೆ ಅದಕ್ಕೂ ಕೂಡ ಒಂದು pithrudosha ಅಂತಲೇ ಹೇಳ್ತಾರೆ. ಒಟ್ಟಾರೆಯಾಗಿ ನೀವು ಹೇಳಬೇಕು ಅಂದರೆ ಜೀ ನಿಮಗೆ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿ ಅನ್ನೋದು ಇರೋದಿಲ್ಲ. ಹಾಗಾಗಿ ಯಾರ್ಯಾರು ಈ ಪಿತೃದೋಷದಿಂದ ಬಳಲ್ತಾ ಇದ್ದೀರಾ, ಇವತ್ತು ನಾನು ನೀವು ಹೇಳುವಂಥ ಪರಿಹಾರ ಫಾಲೋ ಮಾಡಿ ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ಹೇಳ್ತೀನಿ. ಸೊ ಏನು ಮಾಡಬೇಕು ಅಂದರೆ, ಮೊದಲು ಮನೆಯಲ್ಲಿ ಈಗ ಹೆಣ್ಮಕ್ಳು ಅಡುಗೆ ಮಾಡ್ತಾರಲ್ವ, ಸೊ ಅಡುಗೆ ಮಾಡುವಾಗ ಅನ್ನವನ್ನು ಮಾಡ್ತೀರಾ ಪ್ರತಿದಿನ ಕೂಡ. ಅನ್ನ ಮಾಡಿದ ಮಾಡಿದಾಗ ಅದರಲ್ಲಿ ಒಂದು ಮೊದಲನೇ ಸೌಟು ಅನ್ನ ಮಾಡಿದ ತಕ್ಷಣ ಮೊದಲನೇ ಸೌಟು ತಗೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಕಲಸ್ಬಿಟ್ಟು ಒಂದು ಬಟ್ಟಲಲ್ಲಿ ಕಾಗೆಗೆ ಇಡಬೇಕು. ಇಷ್ಟೇ. ಈ ಒಂದು simple ಪರಿಹಾರ ನೀವು ಪ್ರತಿ ಶನಿವಾರ ಮಾಡ್ತಾ ಹೋಗಿ. ಕಾಗೆ ತಿಂದರೆ ಪಿತೃಗಳು ಊಟ ಮಾಡಿದ ಹಾಗೆ ಅಂತ ಹಿಂದೂ ಧರ್ಮದಲ್ಲಿ ನಂಬಿಕೆ ಇದೆ. ಹಾಗೆ ನೀವು ಇಟ್ಟ ತಕ್ಷಣ ಕಾಗೆಗಳು ಬಂದು ತಿನ್ನೋದಿಲ್ಲ, ಅದಕ್ಕೆ ನೀವು ಅಭ್ಯಾಸವನ್ನು ಮಾಡಿಸ್ಬೇಕಾಗತ್ತೆ. ಸೊ ಒಂದು ವಾರ ನೀವು ಹಾಗೆ ಇಡಬೇಕಾಗತ್ತೆ. ಇಟ್ಬಿಟ್ಟು ಗಮನಿಸಿ. ಆವಾಗ ಆ ಕಾಗೆಗಳು ಗಮನಿಸ್ತವೆ ನೀವು ಇಟ್ಟಿರೋದನ್ನು ನೋಡಿ. ಸೊ ಆ ತಾನಾಗೆ ಬಂದು ಕೂಗ್ತವೆ. ಇದನ್ನು ನೀವು ಶನಿವಾರ ಮಾಡಿದರೆ ತುಂಬ ಒಳ್ಳೆಯದು. ಪಿತೃಗಳಿಗೆ ಕಾರಕ ಬಂದ್ಬಿಟ್ಟು ಶನಿ. ಶನಿವಾರನ ಯಾಕೆ ಅಂತಂದರೆ ಈ ಪಿತೃಗಳಿಗೆ ಕಾರಕ ಶನಿ. ಸೊ ಈ ಶನಿ ವಾಹನ ಬಂದ್ಬಿಟ್ಟು ಕಾಗೆ. ಸೊ ನೀವು ಕಾಗೆಗೆ ಆಹಾರ ನೀಡಿದರೆ ಈ ಪಿತೃದೋಷದ ಜೊತೆಗೆ ಶನಿ ದೋಷನೂ ಕೂಡ ಪರಿಹಾರ ಆಗುತ್ತೆ. ಸೊ ಶನಿ ಕೂಡ ಸಂತೃಪ್ತಿಯನ್ನು ಹೊಂದುತ್ತಾನೆ. ಕ್ರಮೇಣ ನೀವು ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಹೊಂದುತ್ತಾ ಹೋಗ್ತೀರಾ. ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಪರಿಹಾರ. ಹಾಗಾಗಿ ಈ ಶನಿ ದೋಷ, ಪಿತೃದೋಷದಿಂದ ನರಳ್ತಾ ಇರೋವಂಥವ್ರು ಪ್ರತಿ ಶನಿವಾರ ಈ ಒಂದು simple ಪರಿಹಾರವನ್ನು ಮಾಡ್ತಾ ಹೋಗಿ ನೀವೇ ಬದಲಾವಣೆಯನ್ನು ಕಾಣ್ತೀರ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.